ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ದೇವು ರಾಮಾಚಾರಿಗೆ ಗುಂಡು ಹೊಡೆಯೋದಕ್ಕೆ ಗನ್ನನ್ನು ಹಿಡ್ಕೊಂಡಿರ್ತಾರೆ. ಒಂದು ಬುಲೆಟನ್ನು ಹೊಡೆದೇ ಬಿಡ್ತಾರೆ, ಆದರೆ ramachari ಅದರಿಂದ ತಪ್ಪಿಸ್ಕೋತಾನೆ. ಇನ್ನೊಂದು ಬುಲೆಟಲ್ಲಿ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಒಂದು ಜೀಪ್ ಬಂದು ನಿಂತ್ಕೊಳ್ಳುತ್ತೆ. ಜೀಪಿಂದ ಕಮಿಷನರ್ ಬಂದು ಇಳಿತಾರೆ. ಕಮಿಷನರ್ನ ನೋಡಿದ ತಕ್ಷಣ ದೇವ್ಗೆ ಫುಲ್ಲು ಗಡಗಡ ಶುರು ಆಗ್ಬಿಡುತ್ತೆ. ಗನ್ನನ್ನು ಬಿಟ್ಬಿಟ್ಟು ಸೆಲ್ಯೂಟ್ ಹೊಡಿತಾನೆ. ಏನ್ರಿ ಏನ್ರಿ ಮಾಡ್ತಿದ್ದೀರಾ, ಯಾವುದೋ ದೊಡ್ಡ ಕ್ರಿಮಿನಲ್ನ ಹಿಡಿತಿದ್ದೀರಾ ಅಂತ ಗೊತ್ತಾಯ್ತು, ಇದೇ ಏರಿಯಾದಲ್ಲಿ ಹೋಗ್ತಿದೆ ಅದಕ್ಕೆ ಬಂದೆ ಅಂತಾರೆ. ಸರ್ ramachari ramachari ಅಂತ ಹೇಳ್ತಾ ಇರ್ತಾನೆ. ಏನು ಏನು ಅಂತ ಹೇಳಿದಾಗ, ಇಲ್ಲ ಸರ್ ರಾಮಾಚಾರಿನ ಕೊಲೆ ಮಾಡಿರೋ ಅವನ ತಮ್ಮ ಕೃಷ್ಣನ ಹಿಡಿಯಕ್ಕೆ ಬಂದಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಈ ಕಡೆ ದಿಗಂತ್ಗೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ ಚಾರುನ ಮದುವೆ ಮಾಡೋದಕ್ಕೆ. ಚಾರುಗಂತೂ ಜ್ಞಾನನೇ ಇರೋದಿಲ್ಲ ಪಾಪ, ತುಂಬಾ ಸುಸ್ತಾಗಿರ್ತಾಳೆ, ಅದೇನೋ ಪೌಡ್ರು ಕುಡಿಸ್ಬಿಟ್ಟಿರ್ತಾಳೆ ಮಾನ್ಯತಾ. ಅದಕ್ಕೋಸ್ಕರ ಎಲ್ಲರೂ ಇನ್ನೇನು ಕೆಲಸ ನಮ್ಗೆ ಹೊರಡೋಣ ಬನ್ರಿ ಅಂದ್ಬಿಟ್ಟು ramachari ಮನೆಯವರೆಲ್ಲ ಹೊರಡ್ತಾ ಇರ್ತಾರೆ. ಆಗ ವೈಶಾಖ ಬಂದು ನಮ್ಮನೆ ಮಗನಿಂದ ಮೋಸ ಆಗಿರೋದು ಚಾರುಗೆ, ನಾವೇ ನಿಂತು ಮದುವೆ ಮಾಡಬೇಕು ಅಂತ ಹೇಳಿದಾಗ ಯಾರೂ ಒಪ್ಕೊಳ್ಳೋದಿಲ್ಲ. ಇಲ್ಲಿ ಮುರಾರಿ ಕೂಡ ಅಷ್ಟೇ, ಅಲ್ಲಿ ಹೋಗಿರೋದು ಕೃಷ್ಣ ಅಲ್ಲ ramachari ಅಂದಾಗ ಕೋದಂಡ ಮಾತ್ರ ವಾದ ಮಾಡ್ತಾನೆ, ನನಗೂ ಮೋಸ ಮಾಡಿದ್ದಾನೆ, ನಿನಗೂ ಹೆಮರ್ಸಿದ್ದಾನೆ, ಸುಮ್ಮನೆ ಇರು, ನಾವು ಮದುವೆ ಮುಗಿಸ್ಕೊಂಡೇ ಹೋಗೋದ ಅಂತ ಹೇಳ್ತಾರೆ. ದೇವ್ರಿಚ್ಛೆ ಏನಿದೆಯೋ ಅದೇ ಆಗಬೇಕು ಅಂತ ನಾರಾಯಣಾಚಾರ್ಯ ಅವರು ಬೇಜಾರು ಮಾಡ್ಕೊಂಡಿರ್ತಾರೆ. ಈ ಕಡೆ ಜೈಶಂಕರ್ ಅವರು ಏನೂ ಮಾತಾಡೋಕ್ಕಾಗಲ್ಲ. ವೈಶಾಖ ಮಾನ್ಯತಾ ಮಂಜರಿ ಮಾತ್ರ ತುಂಬ ಖುಷಿಯಿಂದ ಇರ್ತಾರೆ ಮದುವೆ ಮಾಡಬೇಕು ಅಂತ. ಇನ್ನೊಂದು ಕಡೆ ಕಿಟ್ಟಿ ಇಲ್ಲಿ ದೇವ್ ತಡವರಿಸ್ತಾ ಇರ್ತಾನೆ, ramachari ಹಾಗೆ ಕೃಷ್ಣ ಅಂತ ಹೇಳಿ. ಓ ಇಬ್ಬರು ಕೂಡ ಅವಳಿ ಜವಳಿ ಒಂದೇ ಥರ ಇದ್ದಾರೆ ನೋಡೋಕ್ಕೆ ಅಂತ ಹೇಳ್ತಾ ಇರ್ತಾನೆ ದೇವು. ಓ ಇವನ್ ಥರನಾ ಅಂತ ಹೇಳಿ ಕಾರಿಂದ ಇಳಿದು ಬರ್ತಾನೆ ಕಿಟ್ಟಿ. ನಮಸ್ಕಾರ ಮಾಡಿಬಿಟ್ಟು ಇವನು ಶಾಕ್ ಆಗಿಬಿಡ್ತಾನೆ ದೇವ್ ಫುಲ್ಲು. ಆಮೇಲೆ ಫ್ಲ್ಯಾಶ್ ಬ್ಯಾಕನ್ನು ತೋರಿಸ್ತಾರೆ. ಕಿಟ್ಟಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಿಂದೆ ಮಾಡಿರುವಂತಹ ದೇವ್ ವಿಡಿಯೋನ, ಅಂದರೆ ಮಾನ್ಯತಾನೇ ಕಳಿಸಿದ್ದು, ಅವಳ ಮಗಳು ಬಡವನ್ನ ಮದುವೆ ಆಗಿದ್ದಾಳೆ ಅಂತ ಅದನ್ನೆಲ್ಲ ತೋರಿಸ್ತಾನೆ ಇನ್ಸ್ಪೆಕ್ಟರ್ಗೆ. ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಕಮಿಷನರ್ಗೆ ಕಳಿಸ್ಬೇಕು ಅಂದ್ಬಿಟ್ಟು ಕಮಿಷನರ್ನ ಮೀಟ್ ಮಾಡೋ ಥರ ಅದನ್ನು ತೋರಿಸ್ತಾರೆ. ನೆಕ್ಸ್ಟು ರೌಡಿಗಳಿಗೆಲ್ಲ ಹೊಡೆದ್ಬಿಟ್ಟು ಬರುವಂತಹ ಸೀನನ್ನು ತೋರಿಸ್ತಾರೆ ಕಿಟ್ಟಿಗೆ. ಇನ್ನೊಂದು ಕಡೆ ಹುಡುಗನ್ನ ಕರ್ಕೊಂಡು ಬನ್ನಿ ಅಂತ ದಿಗಂತ್ನ ಚಾರು ಪಕ್ಕ ಕೂರಿಸಿ ಮದುವೆಗೆ ರೆಡಿ ಮಾಡೇ ಬಿಡ್ತಾರೆ. ಮಂಜರಿ ಮಾನ್ಯತಾ ವೈಶಾಖ ಮೂರು ಜನನೂ ಖುಷಿ ಪಡ್ತಾ ಇರ್ತಾರೆ. ಇದೇನಿದು ಚಾರು ಏನೂ ಗಲಾಟೆ ಮಾಡ್ತಿಲ್ವಲ್ಲ ಅಂತ ಕೇಳಿದಾಗ ವೈಶಾಖ ಅವಳಿಗೆ ಮತ್ಬರೋ ಔಷಧಿ ಕೊಟ್ಟಿದ್ದೀವಿ, ಅವಳೇನು ಮಾತಾಡಲ್ಲ ಅಂತ, ಮದುವೆ ಆಗ್ತಿದೆಯಲ್ಲ ಖುಷಿ ಪಡಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ದೇವ್ಗೆ ಕಪಾಲಕ್ಕೆ ಒಂದು ಕೊಟ್ಟು ಎಲ್ಲನೂ ಗೊತ್ತಾಗಿದೆ, ನಿನ್ನ ವಿಡಿಯೋ ಎಲ್ಲ ಹೋಮ್ ಮಿನಿಸ್ಟ್ರ್ ತನಕ ಹೋಗಿದೆ, ಎಲ್ಲ ಮೀಡಿಯಾದಲ್ಲೂ ಓಡಾಡ್ತಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ನಿನಗೆ ಅರೆಸ್ಟ್ ಮಾಡೋದೊಂದೇ ಬಾಕಿ ಅಂತ ಚೆನ್ನಾಗಿ ಉಗ್ದು ಉಪ್ಪಿನಕಾಯಿ ಹಾಕ್ತಾರೆ. ಈ ಕಡೆ ಕೃಷ್ಣ ramachari ಇಬ್ಬರು ನೋಡಿಕೊಂಡು ಅಣ್ಣ ಅಂದ್ಕೊಂಡು ಕೃಷ್ಣ ಅಂದ್ಕೊಂಡು ತಬ್ಕೊಂಡು ಫುಲ್ಲು ಇದು ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಕಮಿಷನರು ಕೃಷ್ಣನ ಮೇಲಿರೋ ಎಲ್ಲ ಕೇಸಸ್ಸನ್ನು ದೇವು ಎಲ್ಲ ಕ್ಲಿಯರ್ ಮಾಡಿದ್ದಾನೆ, ಅವನದೇನು ಪ್ರಾಬ್ಲಮ್ ಇಲ್ಲ, ರಾಮಾಚಾರಿನೂ ಅಪರಾಧಿ ಅಲ್ಲ, ಮುಂದೆ ಏನಾದರೂ ವಿಚಾರಣೆ ನಡೆದ್ರೆ ನೀನು ಬರಬೇಕಾಗುತ್ತೆ ಅಂತ ಹೇಳ್ತಾರೆ. ಸರಿ ಸರ್, ಬಂದೇ ಬರ್ತೀನಿ, ನನಗೆ ಗಲ್ಲಿಗೆ ಏರ್ಸಿದ್ರು ಪರವಾಗಿಲ್ಲ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಇಲ್ಲಿ ಕಿಟ್ಟಿ ಹೇಳ್ತಾನೆ. ಕಿಟ್ಟಿನೂ ಬಂದು ಒಂದು ಕಪಾಲ ಕೊಡ್ತಾನೆ ದೇವ್ಗೆ, ಇಂಥ ಸಮಾಜಘಾತಕರನ್ನ ಬಿಡಬೇಡಿ ಸರ್ ಅಂತ ಹೇಳಿ. ಎಲ್ಲ ಆದಮೇಲೆ ramachari ಸರ್ ಇವತ್ತು ನನ್ನ ಮದುವೆ ಇದೆ ಅಂದಾಗ ಸರಿ ಅಲ್ಲೇ ಹೊರಡೋಣ, ಇವ್ರನ್ನ ಸ್ಟೇಷನ್ಗೆ ಕರ್ಕೊಂಡು ನಡೀರಿ ಅಂದ್ಬಿಟ್ಟು ಕಮಿಷನರ್ ಹೇಳ್ತಾರೆ. ಆಮೇಲೆ ramachari ಹಾಗೆ ಕೃಷ್ಣ ಇಬ್ಬರು ಮಾತಾಡ್ಕೋತಾರೆ. ಇಷ್ಟು ದಿನ ಎಲ್ಲೋ ಇದ್ದೆ, ಏನೋ ಅದೇ ಸತ್ತೋದೆ ಅಂತ ದುಃಖ ಪಡ್ತಿದ್ನಲ್ಲೋ ಅಂದಾಗ ನಡೆದಿದ್ದೆಲ್ಲನೂ ಹೇಳ್ತಾನೆ ಅವನು. ರೈಲ್ವೆ ಸ್ಟೇಷನ್ ಹೋಗಬೇಕಾದ್ರೆ ನನ್ನನ್ನು ಸಾಯಿಸೋದಕ್ಕೆ ಟ್ರೈ ಮಾಡಿದ್ರು, ಆಮೇಲೆ ನನಗೆ ಪ್ರಜ್ಞೆ ಹೋಯ್ತು, ಆಮೇಲೆ ನೋಡಿದ್ರೆ ಬೆಟ್ಟದ ಕೆಳಗಡೆ ಬಿದ್ದಿದೆ, ಅದ್ರ ಪಕ್ಕ ಒಂದು ಹೆಣ ಇತ್ತು, ಅದನ್ನು ನನ್ನ ಮತ್ತೆ ಸತ್ತೋಗ್ಬಿಟ್ಟಿದ್ದಾರೆ ಅಂತ ನನ್ನ ಶತ್ರುಗಳೆಲ್ಲ ಅನ್ಕೋಬೇಕು ಅಂತ ಅಪ್ಪನ ಕಾರ್ಯ ಮುಗಿಸ್ಬಿಟ್ಟು ಬರೋಣ ಹೇಳಿದ ಕಾರ್ಯ ಅಂತ ಅಯೋಧ್ಯೆಗೆ ಹೋದೆ ಅಣ್ಣ, ಆ ಡ್ರೆಸ್ ಎಲ್ಲ ಅವನಿಗೆ ಹಾಕ್ಬಿಟ್ಟು ಅಂತ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾನೆ. ಅಲ್ಲಿ ನನ್ನ ಹಿಡ್ಕೊಂಡು ಹೋದ ರೌಡಿಗಳು ಅದನ್ನೇ ಮಾತಾಡ್ತಿದ್ರು, ಅಣ್ಣ ನಿನ್ನ ಮದುವೆ ನಿಲ್ಲಿಸೋ ಬಗ್ಗೆ ಪಾಪಿಗಳೆಲ್ಲ ಅಲ್ಲಿ ತುಂಬಿಕೊಂಡಿದ್ದಾರೆ, ಚಾರು ಅದಕ್ಕೆ ಒಬ್ಬರೇ ಇರ್ತಾರೆ, ನೀನು ಅಲ್ಲಿ ಹೋಗಬೇಕು ನಡಿ ಅಣ್ಣ ಅಂದ್ಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೊರಡ್ತಾರೆ. ಇನ್ನೇನು ಇಲ್ಲಿ ಚಾರುಗೆ ಹಾರ ಹಾಕಬೇಕು ದಿಗಂತ್ ಅನ್ನೋ ಅಷ್ಟರಲ್ಲಿ ಅಲ್ಲಿ ಕಿಟ್ಟಿ ಎಂಟ್ರಿ ಆಗುತ್ತೆ ರೆಬಲ್ ಆಗಿ. ನಿಲ್ಸ್ರಿ ಮದುವೆನ ಅಂತ ಹೇಳ್ಬಿಟ್ಟು ಕಿಟ್ಟಿ ರೆಬಲ್ ಆಗಿ ಬರ್ತಾ ಇರ್ತಾನೆ ಫುಲ್ಲು. ಇಲ್ಲಿ ramachari ಮನೆಯವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಈ ಕಡೆ ಮಾನ್ಯತಾ, ಮಂಜರಿ ಹಾಗೆ ವೈಶಾಖಗೆ ಫುಲ್ಲು ಶಾಕ್ ಆಗಿಬಿಡತ್ತೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.